ಶ್ರೀರಾಮಸೇನೆಯ ರಾಷ್ಟ್ರೀಯ ಅಧ್ಯಕ್ಷ Pramod Muthalik ಹೇಳಿಕೆ. ಸಚಿವ ಸಂಪುಟದಲ್ಲಿ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಘೋಷಣೆ ಮಾಡಿದ್ದು ತುಂಬಾ ಖಂಡನೀಯ ವಿಚಾರ. ಕಾಂಗ್ರೆಸ್ ಹಿಂದೂ ವಿರೋಧಿ, ರಾಮನ ವಿರೋಧಿ ಅಂತ ಮತ್ತೊಮ್ಮೆ ಸಾಬೀತಾಗಿದೆ. ರಾಮನಗರ ರಾಮ ಅನ್ನೋ ಹೆಸರಿಗೆ ಅಪಚಾರವಾಗಿದೆ. ರಾಮನಗರ ಅಲ್ಲ, ಇಡೀ ದೇಶದ ರಾಮನ ಭಕ್ತರ ಆಸೆಗೆ ಮಾಡಿದ ಅವಮಾನ ಇದು. ಕಾಂಗ್ರೆಸ್ನವರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ರಾಮನಗರಕ್ಕೆ ಹೆಸರಿಟ್ಟಿರುವುದು ಪೌರಾಣಿಕ ಆಧ್ಯಾತ್ಮಿಕ ಹಿನ್ನೆಲೆಯಿಂದ. ಆ ಹೆಸರನ್ನು ಬದಲಾವಣೆ ಮಾಡುತ್ತಿರುವ ಹಿಂದಿನ ಉದ್ದೇಶ ಏನು? ನಿಮಗೆ ಏನು ಸಮಸ್ಯೆ ಆಗ್ತಾ ಇದೆ? ಅಲ್ಲಿ ಈಗ ಕಾಂಗ್ರೆಸ್ನ ಮುಸ್ಲಿಂ ಶಾಸಕ ಆಯ್ಕೆ ಆಗಿದ್ದಾನೆ. ಆತನ ಸಲುವಾಗಿ ಬಾಬರನ ಪರವಾಗಿ ಬಾಬರನ ಜಿಲ್ಲೆ ಅಂತ ಮಾಡಿ ಅಲ್ಲಿನ ಮುಸ್ಲಿಂ ಶಾಸಕನಿಗೆ ಬೋರ್ಡ್ ಹಾಕಲು ಹೇಳಿ. ಈ ರೀತಿಯ ದ್ರೋಹದ ಕೆಲಸ ಮಾಡ್ತಾ ಇರುವ ಡಿಕೆಶಿ ಮತ್ತು ಕಾಂಗ್ರೆಸ್ಗೆ ಧಿಕ್ಕಾರ ಹೇಳ್ತೀವಿ. ತಮ್ಮ ನಿರ್ಧಾರವನ್ನ ವಾಪಸ್ ತೆಗೆದುಕೊಳ್ಬೇಕು, ಇಲ್ಲ ಅಂದ್ರೆ ಇದೇ ಆಗಸ್ಟ್ ಎರಡರಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ನಿಮ್ಮ ಮನಸ್ಸನ್ನ ಬದಲಾಯಿಸಿಕೊಳ್ಳದಿದ್ರೆ ನಿಮಗೆ ಶ್ರೀರಾಮನ ಶಾಪ ತಟ್ಟತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಇತ್ತೀಚೆಗೆ ಸಚಿವ ಸಂಪುಟದಲ್ಲಿ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಘೋಷಣೆ ಮಾಡಿದ್ದು ಅತ್ಯಂತ ಖಂಡನೀಯವಾದ. ಇದು ಹಿಂದೂ ವಿರೋಧಿ, ರಾಮ ವಿರೋಧಿ ಅಂತನ್ನುವಂತಹದ್ದು ಕಾಂಗ್ರೆಸ್ಸು ಇನ್ನೊಮ್ಮೆ ಸಿದ್ಧಗೊಳಿಸಿದೆ. ರಾಮನಗರ ಅನ್ನುವಂತಹ ಶಬ್ದಕ್ಕೆ, ರಾಮ ರಾಮನ ಒಂದು ಊರಿಗೆ ಅಪಚಾರ, ಅಪಮಾನ ಮಾಡಿದ ಹಾಗೆ. ಇದು ಬರೇ ಆ ರಾಮನಗರ ಜಿಲ್ಲೆ ಅಲ್ಲ, ಇಡೀ ದೇಶದಲ್ಲಿ ರಾಮನ ಬಗ್ಗೆ ಇರುವಂತಹ ಆಸ್ಥೆಗೆ ಮಾಡಿದಂತಹ ಅವಮಾನ ಇದು. ಸೊ ಕಾಂಗ್ರೆಸ್ನವರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ರಾಮನಗರ ಆ ಜಿಲ್ಲೆಯ ಹೆಸರೇ, ಆ ನಗರಕ್ಕೆ ಹೆಸರಿಡಬೇಕಾದ್ರೆ ಪೌರಾಣಿಕವಾಗಿ, ಐತಿಹಾಸಿಕವಾಗಿ, ಅತ್ಯಂತ ಆಧ್ಯಾತ್ಮಿಕವಾದಂತಹ ಹಿನ್ನೆಲೆ ಇದೆ. ಸೊ ಅದನ್ನ ಇವತ್ತು ಪರಿವರ್ತನೆ ಮಾಡುವಂತ ಉದ್ದೇಶ ನಿಮಗೇನ್ ತೊಂದರೆ ಆಗ್ತಾ ಇದೆ? ತೊಂದರೆ ನಮಗೂ ನಮಗ ನಮ್ಮ ನಮಗ್ ಗೊತ್ತಿದ್ದ ಹಾಗೆ ಅಲ್ಲಿ ಮುಸ್ಲಿಂ ಎಂ ಎಲ್ ಎ ಗೆದ್ದಿದ್ದಾನೆ ಈಗ. So Muslim M L A ಗೆದ್ದ ತಕ್ಷಣನೇ ಅವನಿಗೆ ಎಲ್ಲ ರೀತಿಯ ಅನುಕೂಲ, ಅವನೇ ಅವನು ಪ್ಲೀಸ್ ಮಾಡೋ ಸಲುವಾಗಿ ಬಾಬರ್ನ ಪರವಾಗಿ ಬಾಬರ್ ಜಿಲ್ಲೆ ಅಂತ ಮಾಡಿ ರಾಮನಗರ ಜಿಲ್ಲೆ ಅವನು ಅವನು ಗೆದ್ದಂತ ಮುಸ್ಲಿಂ ಎಂ ಎಲ್ ಎಗೆ ಅವನು ಬೋರ್ಡ್ ಹಾಕಿ ಹಾಕಕ್ ಹೇಳಿ. ಸೊ ಈ ರೀತಿಯ ದ್ರೋಹದ ಕೆಲಸ ಮಾಡ್ತಾ ಇರುವಂತ ಕಾಂಗ್ರೆಸ್ ಮತ್ತು ಡಿ ಕೆ ಶಿವಕುಮಾರ್ಗೆ ನಾವು ಧಿಕ್ಕಾರ ಹೇಳ್ತಾ ಇದ್ದೀವಿ. ಸೊ ಇದನ್ನ ವಾಪಸ್ ತಗೊಳ್ಬೇಕು, ಇಲ್ಲಾಂದ್ರೆ ರಾಜ್ಯಾದ್ಯಂತ ಇದೇ ಆಗಸ್ಟ್ ಎರಡನೇ ತಾರೀಕು ನಾವು ಇದರ ವಿರುದ್ಧ ಹೋರಾಟ ಮಾಡುವಂತಹದನ್ನ ನಿರ್ಧಾರ ಮಾಡಿದೀವಿ. ಸೊ ಈ ರೀತಿಯ ನಿಮ್ಮ ಮಾನಸಿಕತೆ ಬದಲಾವಣೆ ಮಾಡ್ಕೊಳ್ಳದೆ ಇದ್ರೆ ರಾಮನ ಶಾಪ ತಟ್ಟತ್ತೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.